6 ತಿಂಗಳಾಗಿತ್ತು. ಫಸ್ಟ್ ಹೋರಾಟ ಮಾಡಿದ್ವಿ ನಾವು.
15,000 ಈ ಕೂಡಲೇ ನಿಗದಿ ಮಾಡಿ, ನಿಗದಿ ಮಾಡಿ.
ಕೆಲಸಕ್ಕೆ ತಗೊಂಡಿದ್ದಾರೆ, ಅವ್ರನ್ನ ಕೇಳೋರ್ ದಿಕ್ಕಿಲ್ಲ. 3 ವರ್ಷದಿಂದ ಒಂದು ಪೈಸೆ ಹೆಚ್ಚಳ ಆಗ್ಲಿಲ್ಲ.
ಹಲವಾರು ಸಾಮಾಜಿಕ ಹೋರಾಟದಲ್ಲಿ ಸಕ್ರಿಯವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರುವಂತಹ
3 ವರ್ಷದಿಂದ.
ನಿಜವಾದ ಪ್ರತಿಫಲ ಸರ್ಕಾರ ಹಣ ಕೊಟ್ಟರೆ ಮಾತ್ರ ಆಗೋದಿಲ್ಲ.
2024ರಲ್ಲಿ ನೀವು ಹೋರಾಟವನ್ನು ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಧ್ಯಪ್ರವೇಶ ಮಾಡಿ ನಾನು ಆಶ್ವಾಸನೆ ಕೊಡುತ್ತೇನೆ, ನೀವು ಹೋರಾಟವನ್ನು ಹಿಂತೆಗೆದುಕೊಳ್ಳಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇನೆ ಅನ್ನುವಂಥ ಮಾತನ್ನು ಏನು ಹೇಳಿದ್ರು, ಅವರು ನುಡಿದಂತೆ ನಡೆಯ.
ಇವತ್ತು ಎಷ್ಟೋ ಜನರಿಗೆ ಹಣ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಆಶಾ ಕಾರ್ಯಕರ್ತೆಯರು ನಮ್ಮ ಸ್ಥಾನಿಕ ಜನರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಎಷ್ಟು ಮಹತ್ವದ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದೇನೇನು ಗುರುತಿಸಿದಾರಲ್ಲ, ಅದು ನನ್ನ ಅಭಿಪ್ರಾಯದೊಳಗೆ ಅತಿ ಮಹತ್ವದ ಕೊಡುಗೆ.
3 ವರ್ಷದಿಂದ ಒಂದು ಪೈಸೆ ಹೆಚ್ಚಾಗಿಲ್ಲ ಅನ್ನೋದು ಬಹಳ ನೋವಿನ ವಿಷಯ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸ್ವಪ್ನ. ಗೌರವಧನ ಹೆಚ್ಚಳಕ್ಕೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಬೀದಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಮಂಗಳವಾರ ಆರಂಭವಾದ ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟಾವಧಿ ಹೋರಾಟ ಅಹೋರಾತ್ರಿ ಮುಂದುವರೆದು ಎರಡನೇ ದಿನಕ್ಕೆ ಇದೀಗ ಕಾಲಿಟ್ಟಿದೆ. ರಾತ್ರಿಯ ಚಳಿಯಲ್ಲಿಯೂ ಕೂಡ ಆಶಾ ಕಾರ್ಯಕರ್ತೆಯರು ತಮ್ಮ ಹೋರಾಟವನ್ನ ಮುನ್ನಡೆಸಿದ್ದಾರೆ. ರಾತ್ರಿ ಕೊರೆಯುವ ಚಳಿಯಲ್ಲಿ ಟೆಂಟ್ನ ಬಯಲಿನಲ್ಲಿ ಹಾಗೂ ರಸ್ತೆಯಲ್ಲಿ ಆಶಾ ಕಾರ್ಯಕರ್ತೆಯರು ಮಲಗಿರೋ ದೃಶ್ಯಗಳು ಫ್ರೀಡಂ ಪಾರ್ಕ್ನ ಸುತ್ತ ಕಂಡುಬಂತು. ಇನ್ನು ಆರೋಗ್ಯ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ತ್ರಿವೇಣಿ ಮತ್ತು ಆಶಾ ಕಾರ್ಯಕ್ರಮದ ಉಪನಿರ್ದೇಶಕರಾದ ಡಾಕ್ಟರ್ ಪ್ರಭುಗೌಡ ಪಾಟೀಲ್ ಅವರು ಪ್ರತಿಭಟನೆಗೆ ಬಂದು ಆಶಾ ಕಾರ್ಯಕರ್ತೆಯರ ಮನವಿಯನ್ನು ಸ್ವೀಕರಿಸಿದ್ದಾರೆ. ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನ ಅಂಗೀಕರಿಸೋ ಪ್ರಕ್ರಿಯೆ ಚಾಲನೆಯಲ್ಲಿದೆ ಅಂತ ಭರವಸೆನ ನೀಡಿದ್ದಾರೆ. ಹಾಗೇನೆ ಹೋರಾಟವನ್ನ ನಿಲ್ಲಿಸಿ ಕೆಲಸಕ್ಕೆ ತೆರಳುವಂತೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಆದರೆ ಆಶಾ ಕಾರ್ಯಕರ್ತೆಯರು ಇವರ ಮನವಿಯನ್ನ ತಿರಸ್ಕರಿಸಿ ಎರಡನೇ ದಿನಕ್ಕೆ ಪ್ರತಿಭಟನೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಇನ್ನು ಆಶಾ ಕಾರ್ಯಕರ್ತೆಯರ ಹೋರಾಟದ ಹಾದಿಯ ಬಗ್ಗೆ eedina.com ಜೊತೆಗೆ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಕಾರ್ಯದರ್ಶಿ ನಾಗಲಕ್ಷ್ಮಿ ಅವರು ಮಾತಾಡಿದ್ದಾರೆ. ಆ ವಿಡಿಯೋ ಇಲ್ಲಿದೆ.
ಆಶಾ ಕಾರ್ಯಕರ್ತೆಯರ ಸಮಸ್ಯೆ ಇವತ್ತಿನ ಹೋರಾಟ ಅಲ್ಲ ಅದು.
ಆಶೆಗಳ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ.
ಈಗಾಗಲೇ 15 ವರ್ಷದಿಂದ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡ್ತಾ ಇದ್ದಾರೆ.
ಆಶೆಗಳ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಮಾಸಿಕ ವೇತನ 15,000 ಈ ಕೂಡಲೇ ನಿಗದಿ ಮಾಡಿ, ನಿಗದಿ ಮಾಡಿ.
ಫಸ್ಟು ಅವರು ಕೆಲಸ ಶುರು ಮಾಡಿ 6 ತಿಂಗಳಾಗಿತ್ತು. ಫಸ್ಟ್ ಹೋರಾಟ ಮಾಡಿದ್ವಿ ನಾವು.
ಮಾಸಿಕ ವೇತನ 15,000 ಈ ಕೂಡಲೇ ನಿಗದಿ ಮಾಡಿ, ನಿಗದಿ ಮಾಡಿ.
ಕೆಲಸಕ್ಕೆ ತಗೊಂಡಿದ್ದಾರೆ, ಅವ್ರನ್ನ ಕೇಳೋರ್ ದಿಕ್ಕಿಲ್ಲ. ಫಸ್ಟು ಹೋರಾಟದಿಂದ ಅವರೊಂದು ಹೋರಾಟದ ಮೀಟಿಂಗ್ ದಿನಾಂಕ ಮಂತ್ಲಿ ಇವ್ರನ್ನ ಹೆಂಗೆ ಕೆಲಸಕ್ಕೆ ತಗೋಬೇಕು ಅನ್ನೋಂಥ ಒಂದು ಆದೇಶ ಆಯಿತು.
5 ಲಕ್ಷ ನಿವೃತ್ತಿ ಪರಿಹಾರ ಒದಗಿಸಿ, ಒದಗಿಸಿ. 5 ಲಕ್ಷ ನಿವೃತ್ತಿ ಪರಿಹಾರ ಒದಗಿಸಿ, ಒದಗಿಸಿ.
ಯಾವ ರೀತಿ ಒಂದು ಇವರ ಒಂದು ಮಾರ್ಗಸೂಚಿ ಇರಬೇಕು ಅನ್ನೋದು ಕೂಡ ಆದೇಶ ಅವತ್ತಾಯ್ತು.
ಟಿಬಿ ಕಾಂಪೊನೆಂಟ್ ಈ ಕೂಡಲೇ ನೀಡಲೇಬೇಕು, ನೀಡಲೇಬೇಕು.
ಸೊ ನಾವು ಕೆಲಸ ಶುರು ಮಾಡಿದಾಗಿಂದ ಹೋರಾಟದ ಮೂಲಕನೇ ಹಲವಾರು ಹಕ್ಕುಗಳನ್ನ ಗಳಿಸ್ಕೊಂಡಿದೀವಿ.
ಟಿಬಿ ಕಾಂಪೊನೆಂಟ್ ಈ ಕೂಡಲೇ ನೀಡಲೇಬೇಕು, ನೀಡಲೇಬೇಕು.
ಇವತ್ತು ಪಿಂಕ್ ಸೀರೆ ಉಟ್ಕೊಂಡಿದ್ದಾರೆ ಅಂದ್ರೆ ಇದು ಕೂಡ ಹೋರಾಟದಿಂದ ತಗೊಂಡಿರೋದು, ಒಂದು ಯೂನಿಫಾರ್ಮ್ ಬೇಕು ಅಂತೇಳಿ.
ಮುಖ್ಯಮಂತ್ರಿಗಳೇ, ನುಡಿದಂತೆ ನಡೆಯಿರಿ, ನಡೆಯಿರಿ. ಮುಖ್ಯಮಂತ್ರಿಗಳೇ, ನುಡಿದಂತೆ ನಡೆಯಿರಿ, ನಡೆಯಿರಿ.
ಅದಾದ ಮೇಲೆ ಪ್ರಾರಂಭದಲ್ಲಿ ಇವ್ರಿಗೆ ಬರೀ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಮಾತ್ರ ಇತ್ತು.
ಬೇಕೇ ಬೇಕು, ಬೇಕೇ ಬೇಕು.
ಪ್ರಾರಂಭದಲ್ಲಿ 15-16 ವರ್ಷದ ಹಿಂದೆ 500, 100 ರೂಪಾಯಿ, 200 ರೂಪಾಯಿ ತಗೊಂಡಂತವ್ರು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಹೋರಾಟದ ನಂತರ ದಿನ ಕಳೆದಂಗೆ ಬರೀ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಹಣ ಸಾಕಾಗ್ತಾ ಇಲ್ಲ, ಬರೀ 100, 200 ಈ ತರ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕೊನೆಗೆ ರಾಜ್ಯ ಸರ್ಕಾರ ಸೇವೆ ತಗೊಳುತ್ತೆ, ನೀವು ಕೂಡ ಕೊಡಬೇಕು ಹಣ ಅಂತ ಒತ್ತಾಯ ಮಾಡಿ ಹೋರಾಟ ಮಾಡಿದ್ವಿ.
ಆಶೆಗಳ ಹೋರಾಟಕ್ಕೆ ನ್ಯಾಯವಾಗಲಿ, ನ್ಯಾಯವಾಗಲಿ.
ಅದಾದ ಮೇಲೆ ಪ್ರಾರಂಭದಲ್ಲಿ ನಮಗೆ 1,000 ರೂಪಾಯಿ ಫಿಕ್ಸ್ ಆಯಿತು. ಅದಾದ ಮೇಲೆ ಮ್ಯಾಚಿಂಗ್ ಗ್ರ್ಯಾಂಟ್ ಅಂತ ಕೇಂದ್ರ ಸರ್ಕಾರದಷ್ಟೇ ರಾಜ್ಯ ಸರ್ಕಾರ ಕೊಡುವಂಥದ್ದು, ಅಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ಇದು ಕಿತ್ತಾಕಿ ನಮಗೆ ನಿಗದಿತ ಮಾಡಿ ರಾಜ್ಯ ಸರ್ಕಾರದ ಅಂತ ಕೇಳಿದಾಗ ಇದೇ ಫ್ರೀಡಮ್ ಪಾರ್ಕಲ್ಲಿ ಒಂದು 3,500 ಹಿಂದೆ ಕಾಂಗ್ರೆಸ್ ಗೌರ್ಮೆಂಟೇ ಇತ್ತು.
ಆತ್ಮೀಯರೇ, ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿರುವುದು ನಮ್ಮ ನಾಡಿನ ಹಿರಿಯ ಸಾಹಿತಿಗಳು ಹಾಗೂ ಹಲವಾರು ಸಾಮಾಜಿಕ ಹೋರಾಟದಲ್ಲಿ ಸಕ್ರಿಯವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಅಲ್ಲಮಪ್ರಭು ಬೆಟ್ಟದೂರ್ರವರು ನಮ್ಮ ಕರ್ನಾಟಕ ಆಶಾ ಕಾರ್ಯಕರ್ತೆಯರ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನ ಸ್ವಾಗತಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಾನು ಮತ್ತೆ ಧನ್ಯವಾದ ಹೇಳ್ತೀನಿ, ಆ ಟೈಮಲ್ಲಿ ಯಾರು ಇದೇ ಮುಖ್ಯಮಂತ್ರಿಗಳು ಕೂಡ ಇದ್ದರು. 3,500 ಫಿಕ್ಸ್ ಆಯಿತು. ಸೊ ಅಲ್ಲಿಂದ ಈಚೆಗೆ 3 ವರ್ಷದಿಂದ ಒಂದು ಪೈಸೆ ಹೆಚ್ಚಳ ಆಗಲಿಲ್ಲ. 3 ವರ್ಷದಿಂದ ಇವತ್ತು ದುಡಿತಾ ಇರೋಂಥವ್ರಿಗೆ ದಿನೇ ದಿನೇ ಎಲ್ಲ ಬೆಲೆ ಏರಿಕೆ ಆಗುತ್ತೆ. 3 ವರ್ಷದಿಂದ ಒಂದು ಪೈಸೆ ಹೆಚ್ಚಾಗಿಲ್ಲ ಅನ್ನೋದು ಬಹಳ ನೋವಿನ ವಿಷಯ. ನಾವಿವತ್ತು ಕೇಳ್ತಾ ಇರೋಂಥ ಪ್ರಮುಖ ಬೇಡಿಕೆ ಏನಂದ್ರೆ, ಇವರಿಗೆ ರಾಜ್ಯ ಸರ್ಕಾರದಿಂದ ಒಂದು 5,000 ಬರುತ್ತೆ.
ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅದು ಬಿಟ್ಟರೆ ಕೇಂದ್ರ ಸರ್ಕಾರದ ಒಂದು ಕೆಲಸ ಮಾಡಿದ ತಕ್ಕಷ್ಟು ಹಣ ಅಂತಂದು ಹೇಳಿ ಒಬ್ಬ ಆಶಾಗೆ ಸುಮಾರು 7,000 ರೂಪಾಯಿ, 8,000 ರೂಪಾಯಿ ಅಷ್ಟು ಹಣ ಇದೆ. ಅದು ಸಂಪೂರ್ಣ ನಮಗೆ ಬರಲ್ಲ. ನಾವು ಅಷ್ಟು ಕೆಲಸ ಮಾಡ್ತೀವಿ, ಆದರೆ ಕೈಗೆ ಬರುವಂಥದ್ದು 3,000, 2,000, 5,000.
ವೇದಿಕೆಯ ಮೇಲಿರುವ
ಈ ರೀತಿ ನಮ್ಗೆ ಪ್ರತಿ ಆಶಾ ಸಾವಿರಾರು ನಷ್ಟ ಅನುಭವಿಸ್ತಾ ಇದ್ದಾರೆ.
ಸಂಘಟಕರೇ, ಅತಿಥಿಗಳೇ,
ಈ ಒಂದು ಸಮಸ್ಯೆನ ಬಗೆಹರಿಸಬೇಕು. ನಮಗೆ ನಿಗದಿತವಾಗಿ ಒಂದು ಫಿಕ್ಸ್ ಮಾಡಿ ಒಂದು 12,000 ರೂಪಾಯಿಷ್ಟು ನಿಮ್ಮ ಹತ್ರ ಇರೋ ದುಡ್ಡಿದೆ, ಎಕ್ಸ್ಟ್ರಾ ಏನು ಕೊಡಬೇಕಾಗಿಲ್ಲ, ಇರೋ ದುಡ್ಡು ಒಟ್ಟು ಸೇರಿಸಿ ಕೊಡಿ.
ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿರ್ತಕ್ಕಂತಹ
ಆಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರಿಯಾಂಕಾ ಗಾಂಧಿಯವರು ಹೇಳಿದರು, ಕರ್ನಾಟಕದಲ್ಲಿ 5 ಇರೋದನ್ನ 8 ಮಾಡ್ತೀವಿ ರಾಜ್ಯ ಸರ್ಕಾರದಿಂದ ಕೊಡುವಂಥದ್ದು ಅಂತ.
ಆಶಾ ಆರೋಗ್ಯ ಕಾರ್ಯಕರ್ತೆಯರೇ,
ಅದನ್ನು ಸೇರಿಸಿದ್ರೆ 15 ಆಗುತ್ತೆ.
ಈ ಸ್ವಾತಂತ್ರ್ಯ ಉದ್ಯಾನ
ಹೆಚ್ಚಳ ಯಾವುದೂ ಇಲ್ಲ. ಇವತ್ತಿನ ಬೆಲೆ ಏರಿಕೆ ದಿನದಲ್ಲಿ 15 ಕೂಡ ಕಡಿಮೆನೆ.
ಫ್ರೀಡಂ ಪಾರ್ಕ್ ಏನಿದೆಯಲ್ಲ,
ಆದರೂ ಕೂಡ ಇವತ್ತು ಕಳೆದ 1 ವರ್ಷದ ಹಿಂದೆ ಹೋರಾಟ ಮಾಡಿದ್ವಿ.
ಈ ಹೋರಾಟ ನಿಮ್ಮನ್ನು ಬಿಡುಗಡೆಗೊಳಿಸಬೇಕು.
ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಸಮಾಧಾನ ಪಡಿಸಿ ಹೋರಾಟ ವಾಪಸ್ ತಗೊಳ್ಳಿ, ನನ್ನನ್ನು ನಂಬಿ ನಿಮ್ಮ ಸಮಸ್ಯೆನ ಕೂತ್ಕೊಂಡು ಬಗೆಹರಿಸ್ತೀನಿ ಅಂದರು.
ಇದು ಆಶಾ ಕಾರ್ಯಕರ್ತೆಯರ
ಇಲ್ಲಿವರೆಗೂ ಅಂತ ಒಂದು ಪ್ರಯತ್ನ ನಡೀಲಿಲ್ಲ ಅಂತ ನೋವಿನ ವಿಷಯ ಅನ್ನೋದು.
ಒಂದು ಸ್ಪಷ್ಟವಾಗಿರ್ತಕ್ಕಂತಹ ಮಾನವೀಯವಾಗಿರ್ತಕ್ಕಂತಹ ಆದೇಶ ಇದು.
ಪ್ರಯತ್ನ ಅಂದರೆ ಅವ್ರ ಕಾರ್ಯದರ್ಶಿಗಳಿಗೆ ಹೇಳಿ ಮೀಟಿಂಗ್ ಮಾಡಿಸಿದ್ದಾರೆ, ಆದರೆ ನಿರ್ಧಾರ ತಗೋಬೇಕಾಗಿರೋದು ಸರ್ಕಾರ ಅಲ್ವಾ, ಆ ಪ್ರಯತ್ನ ನಡೆದಿಲ್ಲ. ನಾವು 15-16 ಮೀಟಿಂಗಿಗೆ ಹೋಗ್ತೀವಿ, ರಿಸಲ್ಟ್ ಏನೂ ಇಲ್ಲ.
ಜೀವನ ವೆಚ್ಚ ಹೆಚ್ಚಾಗಿರೋದ್ರಿಂದ,
ಆ ಒಂದು ನಿಜವಾಗ್ಲೂ ಕೂಡ ನಮ್ಮ ಒಂದು ದುಡಿಮೆ ಏನು ನಷ್ಟ ಯಾವ ರೀತಿ ಆಗ್ತಾ ಇದೆ ಅಂತ ಸರ್ಕಾರಕ್ಕೆ ಮನವೊಲಿಕೆ ಮಾಡಿದೀವಿ.
ಬೆಲೆ ಏರಿಕೆ ಬೆನ್ನತ್ತಿರೋದ್ರಿಂದ,
ಅದನ್ನ ಕೊಡೋದಕ್ಕೆ ಸಾಧ್ಯ ಇದೆ.
ಕಡಿಮೆ ಹಣದಲ್ಲಿ ಗೌರವಯುತವಾದಂತಹ ಆರೋಗ್ಯಕರವಾದಂತಹ ನಡೆಸಲಿಕ್ಕೆ
ಬೇರೆ ರಾಜ್ಯಗಳಲ್ಲಿ ನಿಗದಿತ ವೇತನ ಕೂಡ ಇದೆ, ಅವರು ಮಾಡ್ಬೋದು ಅಂತ ಆದ್ರೆ ನಮ್ಮಲ್ಲಿ ಯಾಕೆ ಮಾಡಲ್ಲ? ಹಿಂದೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಟ್ಟಿದ್ದು, 3,500 ಫಿಕ್ಸ್ ಮಾಡಿದ್ದು, ಆ ಥರ ಒಂದು ಮಾದರಿ ಕೆಲಸನ ನೀವು ಮಾಡಿದ್ದೀರಾ.
ಇವತ್ತು ಸಾಧ್ಯವಿಲ್ಲ.
ಈಗಲೂ ಕೂಡ ದುಡಿಯುವಂಥ ಇವರು ಹಗಲಿರುಳು ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತೆಯರಿಗೆ ಬೆನ್ತಟ್ಟಿ ಪ್ರೋತ್ಸಾಹಿಸಿ ನೀವು 15,000 ಮಾಡುವಂಥ ಒಂದು ಇಚ್ಛಾಶಕ್ತಿ ಪ್ರದರ್ಶನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಮಹಿಳೆಯರನ್ನು ಆರೋಗ್ಯ ಕಾರ್ಯಕರ್ತೆಯರನ್ನಾಗಿ ಮಾಡಿರ್ತಕ್ಕಂಥದ್ದು ಬಹಳ ಯೋಗ್ಯವಾದಂತಹ ವಿಚಾರ.
ಇವತ್ತಿನ ದಿನ ಎಷ್ಟು ಜನ ಇಲ್ಲಿ ಸೇರಿದ್ದಾರೆ ಮ್ಯಾಮ್? ಇನ್ನ ಎಷ್ಟು ದಿನದವರೆಗೂ ನಿಮ್ದು ಹೋರಾಟ ಇರುತ್ತೆ?
ಇವತ್ತು ಸುಮಾರು ಒಂದು 12-15 ಸಾವಿರ ಇರ್ಬೋದು ಅಂತ ನಾ ಹಿಂದ್ಗಡೆ ಅಲ್ಲೆಲ್ಲ ಇದ್ದಾರೆ, ನನ್ನ ಕಣ್ಣಿಗೆ ಬಿದ್ದಂಗೆ 12-15 ಸಾವಿರ ಅಷ್ಟೇ ಇದ್ದಾರೆ.
ಚೈನಾ ದೇಶದಲ್ಲಿ ಈ ರೀತಿ ಆರೋಗ್ಯ ಕಾರ್ಯಕರ್ತರು ಇದ್ರು ಅನ್ನುವಂತಹ ವಿಚಾರವನ್ನು ನಾನು ತಿಳ್ಕೊಂಡಿದ್ದೇನೆ.
ನಾಳೆ ಮತ್ತಷ್ಟು ಜನ ಹೆಚ್ಚಾಗ್ತಾರೆ. ಪ್ರತಿದಿನ ಕೂಡ ಸುಮಾರು 10-15 ಸಾವಿರ ಜನ ನಾವು ಇಲ್ಲಿ ಇರೋ ಥರ ಪ್ಲಾನ್ ಮಾಡಿದೀವಿ. ಸೊ ಇನ್ನೂ ಫ್ರೀಡಮ್ ಪಾರ್ಕ್ ಇದ್ರೆ ಒಂದೇ ದಿನ 42,000 ಜನ ಬರೋಕೆ ರೆಡಿ ಆಗಿದ್ರು.
ಬುಡಮುಟ್ಟದಿಂದ ಕೆಳಮಟ್ಟದಿಂದ ಯಾರು ಕೆಲಸ ಮಾಡ್ತಾರೆ ಈ ದೇಶದಲ್ಲಿ, ಅವರಿಗೆ
ಬರೋದಕ್ಕೆ ಅಡ್ಡಿಪಡಿಸುವಂಥ ಕ್ರಮ ಕೂಡ ತಗೊಂಡಿದ್ದಾರೆ. ಬಹಳ ನೋವಿನ ವಿಷಯ ಇದು.
ಕಡಿಮೆ ಸಂಬಳ ಕೊಡ್ತಕ್ಕಂತಹ ಒಂದು ಧೋರಣೆ ನಮ್ಮ ದೇಶದಲ್ಲಿ.
ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋದು ನಮ್ಮ ಹಕ್ಕು. ಆರೋಗ್ಯ ಇಲಾಖೆ ಆಯುಕ್ತರು ಒಂದು ಸರ್ಕ್ಯುಲರ್ ಕಳಿಸಿ ಹೋರಾಟಕ್ಕೆ ಹೋದ್ರೆ ಅವ್ರ ಕೆಲಸದಿಂದ ಕಿತ್ತಾಕ್ತೀವಂತ ಆದೇಶ ಕಳಿಸಿದ್ದಾರೆ.
ದೈಹಿಕ ಕೆಲಸಕ್ಕೆ ಕಡಿಮೆ,
ಇವತ್ತು ಹೆಣ್ಮಕ್ಳ ಪರವಾಗಿರುವಂತ ಸರ್ಕಾರ ಇದು.
ಮಾನಸಿಕ ಬೌದ್ಧಿಕ ಕೆಲಸಕ್ಕೆ ಹೆಚ್ಚು ಅನ್ನುವಂತಹ ಒಂದು ರೋಗ ನಮ್ಮ ದೇಶದಲ್ಲಿದೆ.
ಇದರಿಂದ ಇನ್ಯಾರೋ ಕುಮ್ಮಕ್ಕು ಕೊಟ್ಟಿದಾರೋ ಗೊತ್ತಿಲ್ಲ ನನಗೆ. ಸರ್ಕಾರದಿಂದ ಇಂಥ ನಿರ್ದೇಶನ ಕೊಡ್ಲಿಕ್ಕಿಲ್ಲ. ಯಾರೋ ಒಬ್ರು ಇಂಥ ಒಂದು ಕುಮ್ಮಕ್ಕು ಕೊಟ್ಟು ಸರ್ಕಾರಕ್ಕೆ ಏನು ಮಸಿ ಬಳಿಯೋ ಕೆಲಸ ಮಾಡ್ತಾರಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ದೊಡ್ಡ ದೊಡ್ಡ ಶಾಸ್ತ್ರಗಳು ಬಹಳ ದೊಡ್ಡ ತತ್ವ ಅಂತ ಯಾವುದನ್ನು ಬೋಧಿಸ್ತಾ ಇವೆ, ಅವು ಸೂಕ್ತವಾಗಿರ್ತಕ್ಕಂಥ ತತ್ವಗಳಾಗಿಲ್ಲ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು, ಸಂವಿಧಾನದಲ್ಲಿ ನಂಬಿಕೆ ಇರೋರು ಹೋರಾಟ ಮಾಡೋದು ನಮ್ಮ ಹಕ್ಕು. ಏನಿದೆ ಅದನ್ನ ಕೂತ್ಕೊಂಡು ಚರ್ಚೆ ಮಾಡೋದು ಬಿಟ್ಟು ಬರಬೇಡಿ ಅಂತೇಳಿ ಅಡ್ಡಗಾಲ ಹಾಕಿ ಹೆದರಿಸಿ ಬೆದರಿಸಿ ಪತ್ರಗಳನ್ನ ಕಳಿಸಿದ್ದಾರೆ.
ನೀವು ಶ್ರಮ ವಹಿಸ್ರಿ, ಆದ್ರೆ ಫಲವನ್ನು ಕೇಳಬೇಡ್ರಿ ಅಂತ ನಮ್ಮ ಧಾರ್ಮಿಕ ಗ್ರಂಥಗಳು ಏನು ಹೇಳ್ತಾ ಇದೆಯಲ್ಲ, ಅವುಗಳನ್ನು ಮೊದಲು ನಾವು ನಿರಾಕರಿಸಬೇಕು.
ಹೊಸ ಆಶೆಗಳನ್ನ ತಗೊಳ್ಳಿ, ಹೋರಾಟಕ್ಕೆ ಹೋದವ್ರನ್ನ ಬಿಟ್ಟು ಅಂತೇಳಿ. ಸೊ ನಾವು ಮಾಡ್ತಾ ಇರೋದೇ ಸ್ವಯಂ ಸೇವಕರು ಅಂತ ಕರೀತಾರೆ ಅವರು. ನಮ್ಮ ಮೇಲೆ ಕ್ರಮ ತಗೊಳ್ಳೋಂಥ ಹಕ್ಕು DC ಅವರಿಗೆ, ಇಲ್ಲಿರುವಂಥ ಆಯುಕ್ತರಿಗೆ ಹೆಂಗ್ ಸಾಧ್ಯ? ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂಬೇಡ್ಕರ್ ಅವರು
ಕನಿಷ್ಠ ಒಂದು ನಿಯಮ ಗೊತ್ತಿಲ್ವಾ ಇವ್ರಿಗೆ? ನಾವು ಆಯ್ಕೆ ಆಗೋದು ಗ್ರಾಮ ಪಂಚಾಯತಲ್ಲಿ, ತೆಗೆಯುವಂಥ ಹಕ್ಕು ಅವರಿಗಿದೆ.
ಅಸ್ಪೃಶ್ಯತೆಯನ್ನು ವಿರೋಧಿಸಿ ಹೋರಾಟ ಪ್ರಾರಂಭ ಮಾಡುವ ಮೊದಲು
ಇವರು ಯಾರು ಆದೇಶ ಮಾಡಿದ ತಕ್ಷಣ ಕಿತ್ತಾಕಕ್ ಬರಲ್ಲ. ಈ ಕನಿಷ್ಠ ಒಂದು ಜ್ಞಾನ ಇಲ್ದಂಗೆ ಇಂಥ ಆದೇಶ ಮಾಡ್ತಿರಲ್ಲ, ಹೆದರಿಸ್ತಿರಲ್ಲ, ಬೆದರಿಸ್ತಿರಲ್ಲ.
ಅವ್ರು ಏನ್ ಮಾಡಿದ್ರು ಅಂದ್ರೆ, ಮಹಾಡ್ ಕೆರೆಯ ಪ್ರವೇಶ ಮಾಡುವ ಮೊದಲು
ಇದರಿಂದ ಯಾರು ಕುಗ್ಗೋಂಥವ್ರು ಯಾರಿಲ್ಲ. ನಮ್ಮ ಹೋರಾಟದ ಗುರಿ ಸ್ಪಷ್ಟವಾಗಿದೆ, ಪ್ರಜ್ಞಾವಂತಿಕೆಯಿಂದ ಧ್ವನಿ ಎತ್ತಿದ್ದೀವಿ, ಮುಂದುವರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಅಸಮಾನತೆಗೆ ಕಾರಣವಾಗಿರ್ತಕ್ಕಂಥ
ಹಾಗೇನೆ ಸಾಮಾಜಿಕ ಹೋರಾಟಗಾರರಾದ SR Hiremath ಅವರು ಆಶಾ ಕಾರ್ಯಕರ್ತೆಯರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಆದಷ್ಟು ಬೇಗ ಸ್ಪಂದಿಸಬೇಕಿದೆ ಅಂತ ಹೇಳಿದ್ದಾರೆ.
ನಾನು ಅವರಿಗೆ ಪ್ರತಿಫಲ ಸಿಕ್ಕಿಲ್ಲ ಅಂತ ಅನ್ನೋದಿಲ್ಲ.
ಜನರ ಉದ್ಧಾರ ಆಗಲಿಕ್ಕೆ ಸಾಧ್ಯವಿಲ್ಲ.
ನಿಜವಾದ ಪ್ರತಿಫಲ ಸರ್ಕಾರ ಹಣ ಕೊಟ್ರೆ ಮಾತ್ರ ಆಗೋದಿಲ್ಲ.
2024ರಲ್ಲಿ ನೀವು ಹೋರಾಟವನ್ನು ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಧ್ಯಪ್ರವೇಶ ಮಾಡಿ, ನಾನು ಆಶ್ವಾಸನೆ ಕೊಡುತ್ತೇನೆ, ನೀವು ಹೋರಾಟವನ್ನು ಹಿಂತೆಗೆದುಕೊಳ್ಳಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇನೆ ಅನ್ನುವಂಥ ಮಾತನ್ನು ಏನು ಹೇಳಿದ್ರು, ಅವರು ನುಡಿದಂತೆ ನಡೆಯಬೇಕು.
ಇವತ್ತು ಎಷ್ಟೋ ಜನರಿಗೆ ಹಣ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರು ಕೆಲಸ ಮಾಡ್ತಾ ಇಲ್ಲ. ಸೊ ಇವತ್ತು ಆಶಾ ಕಾರ್ಯಕರ್ತೆಯರು ನಮ್ಮ ಸ್ಥಾನಿಕ ಜನರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಎಷ್ಟು ಮಹತ್ವದ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದೇನೇನು ಗುರುತಿಸಿದಾರಲ್ಲ, ಅದು ನನ್ನ ಅಭಿಪ್ರಾಯದೊಳಗೆ ಅತಿ ಮಹತ್ವದ ಕೊಡುಗೆ. ಯಾಕಂದ್ರೆ ಜನ, ದೇಶ ರಿಕಗ್ನೈಸ್ ಮಾಡಿದರೆ ಅಧಿಕಾರದಲ್ಲಿರೋರು ಇವತ್ತಿಲ್ಲ ನಾಳೆ ಅದನ್ನು ರಿಕಗ್ನೈಸ್ ಮಾಡಲೇಬೇಕಾಗತ್ತೆ.
ಯಾಕಂದ್ರೆ ಅವರ ಸರ್ಕಾರ ನುಡಿದಂತೆ ನಡೆಯುತ್ತದೆ ಅಂತ ಅವರೇ ಹೇಳಿಕೊಂಡಿರೋದ್ರಿಂದ ಅವರು ನುಡಿದಂತೆ ನಡೆಯಬೇಕು.
ಆದರೆ ನೀವು ಹೇಳೋದ್ರೊಳಗೆ ಒಂದು ತುಂಬಾ ಅರ್ಥ ಇದೆ.
ನುಡಿದಂತೆ ನಡೆಯದೇ ಇದ್ರೆ ಎಲ್ಲ ಕ್ಷೇತ್ರಗಳ ಜನರು ಕೂಡ ರೈಟ್ ಟು ಲೈಫ್ ಅಂದ್ರೆ right to a dignified life ಅಂತ.
ಈಗ ನಮ್ಮ ಸಂವಿಧಾನ ಹೋರಾಟಕ್ಕೆ ಇಳಿಯುವುದು ಅತ್ಯಂತ ಅನಿವಾರ್ಯವಾಗ್ತದೆ.
ಆ ಡಿಗ್ನಿಫೈಡ್ ಲೈಫ್ ಆಗ್ಬೇಕಾದ್ರೆ ನಮ್ಮ ಮೂಲಭೂತ ಅವಶ್ಯಕತೆಗಳನ್ನ ಪೂರೈಸಬೇಕು.
ಆರೋಗ್ಯ ಕಾರ್ಯಕರ್ತೆಯರ ಈ ಕೆಲಸ ಬಹಳ ಗಮನಾರ್ಹವಾದದ್ದು.
ಈಗ ಇವ್ರು ಕೇಳ್ತಾ ಇರೋದು ಇವತ್ತಿನ ಸಮಯದಲ್ಲಿ ವರ್ಷಕ್ಕೆ 15,000 ರೂಪಾಯಿ ಗೌರವಧನ.
ನಾವೆಲ್ಲ ಮನೆಗಳಲ್ಲಿರುವಾಗ ಅವರು ಅನೇಕ ಆರೋಗ್ಯದ ವಿಷಯಗಳಿಗೆ ಮನೆ ಮನೆಗೆ ಬಂದು ವಿಚಾರಿಸಿ ಮಾಹಿತಿಯನ್ನು ಕೊಡ್ತಕ್ಕಂಥ ಮತ್ತು ಕೋವಿಡ್ ಮುಂತಾದ ಕಾಲದಲ್ಲಿ
ನನ್ನ ಅಭಿಪ್ರಾಯದೊಳಗೆ ಇವತ್ತಿನ ತುಂಬಾ ಕಠಿಣ ಪರಿಸ್ಥಿತಿಯೊಳಗೆ ಅದು ಅವರ ಮೂಲಭೂತ, ಅದು ಕನಿಷ್ಠ ಮೂಲಭೂತ ಅವಶ್ಯಕತೆಗಳಿಗೆ ಪೂರೈಸುವಂತಹದ್ದು. ಇದು ನ್ಯಾಯಯುತವಾದ ಬೇಡಿಕೆ. ಇದನ್ನು ಯಾವುದೇ ಜವಾಬ್ದಾರಿ ಸರ್ಕಾರ ಮಾಡಲೇಬೇಕಾಗಿತ್ತು. ಆದರೆ ಇವತ್ತಿನ ಸರ್ಕಾರ ಹಣವಂತರಿಗೆ, ಹೆಂಗ ನಮ್ಮ ಪ್ರಧಾನಮಂತ್ರಿಗಳು ಅದಾನಿಗೆ ಏನೇನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತೈದೆ.
ಅವರ ಒಂದು ಸೇವೆ ಬಹಳ ಗಮನಾರ್ಹವಾಗಿ ಇತ್ತೆಂದು
ಹಿಂದಿನ ಕಾಂಗ್ರೆಸ್ ಸರ್ಕಾರ ಅಂಬಾನಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದೆ.
ವಿಶ್ವಸಂಸ್ಥೆಯ
ಎಲ್ಲ ಕಡೆಗೂ ಈ ರೀತಿ ಈ ಪಟ್ಟಬದ್ಧ ಹಿತಾಸಕ್ತಿಗಳ ಒಂದು ಅಪವಿತ್ರ ಮೈತ್ರಿ ಶುರುವಾಗಿದೆ.
ಹೂ ಎನ್ನುವಂತಹ ಆರೋಗ್ಯ ಸಂಸ್ಥೆಯು ನಿಮ್ಮನ್ನೆಲ್ಲ ಪ್ರಶಂಸೆ ಮಾಡಿದೆ.
ಸೊ ನಾವು ನಮ್ಮ ನ್ಯಾಯಯುತವಾದ ಬೇಡಿಕೆಗಳ ಜೊತೆಗೆ ರಾಜಕೀಯ ಪ್ರಜ್ಞೆಯನ್ನು ಹೊಂದಿ ಒಂದು ವ್ಯಾಪಕ ನ್ಯಾಯದ ವಾತಾವರಣವನ್ನು ಮೂಡುವ ಕೆಲಸ ಅವಶ್ಯ.
ಎಲ್ಲರೂ ಹೊಗಳ್ತಾರೆ, ಮಹಿಳೆಯರನ್ನು ಕೂಡ ಎಲ್ಲರೂ ಹೊಗಳ್ತಾರೆ. ಆದರೆ
ಇದನ್ನ ಇವರು ತಮ್ಮ ಹೋರಾಟದ ಒಂದು ಅವಿಭಾಜ್ಯ ಅಂಗವಾಗಿ ಮಾಡಬೇಕಂತ ನಾನು ಇವರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಅರ್ಧ ಜನಾಂಗ ಪ್ರಪಂಚದಲ್ಲಿ ಇದೆ ಎನ್ನುವುದನ್ನು ನಾವು ಮರೆಯಬಾರದು.
ಇವತ್ತಿಲ್ಲ ನಾಳೆ ಈ ಸರ್ಕಾರ ಬಗ್ಗೆ ಅವರೇನು ಕನಿಷ್ಠ ಗೌರವಧನ ಕೇಳ್ತಾ ಇದ್ದಾರೆ, ಅದು ಕೊಡುವಂತ ಪರಿಸ್ಥಿತಿ ಬಂದೇ ಬರ್ತದೆ.
ಪುರುಷ ಪ್ರಭುತ್ವ
ನನ್ನ ಅಭಿಪ್ರಾಯದೊಳಗೆ ಅದರೊಳಗೆ ಏನೂ ಇಲ್ಲ. ಈಗ ನೋಡಿ, ನಮ್ಮ ದೇಶದ ಅನ್ನದಾತರು, ರೈತರು, ರೈತ ಕಾರ್ಮಿಕರು ಒಂದು ವರ್ಷ ಮಾಡಿದಾಗ ಈ ನಮ್ಮ ಗಮಂಡಿ ಅಂತ ಹಿಂದಿಯೊಳಗೆ ಏನಂತಾರೆ, ಗರ್ವಯುತ ಪ್ರಧಾನಮಂತ್ರಿ ಕೂಡ ಮೊಳಕಾಲ ಮೇಲೆ ಬಂದು ಕಾಲೂರಿ ನಮ್ದು ತಪ್ಪಾಗಿದೆ, ಈ ಮೂರು ಕಾಯ್ದೆಗಳನ್ನ ನಾವು ವಾಪಸ್ ತಗೊಳ್ತೇವೆ ಅಂತ ಹೇಳಿದ್ರು.
ಏನು ಒಂದು ಮಹಿಳಾ ಹೋರಾಟಗಾರ್ತಿಯರು ಹೇಳ್ತಾರೆ, ಒಂದು ಗಂಡಾಳ್ವಿಕೆ ವಿಶೇಷವಾಗಿ ಭಾರತದಲ್ಲಿ ನಡೀತಾ ಇದೆ.
ಅಷ್ಟೇ ಅಲ್ಲ, ಪಾರ್ಲಿಮೆಂಟ್ ಮಾಡಿದೆ, ನೀವು ಪಾರ್ಲಿಮೆಂಟ್ ಮಾಡಿಸಿರಿ, ಅದನ್ನ ರಿಕಾಲ್ ಮಾಡಿದಾಗ ಹೋಗ್ತೇವೆ ಅಂದ್ರೆ ಅದನ್ನು ಕೂಡ ಮಾಡ್ತೇವೆ ಸರ್.
ಮಹಿಳೆಯರನ್ನು ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನವನ್ನು ನಮ್ಮ ದೇಶದಲ್ಲಿ ನಮ್ಮ ಮಕ್ಕಳಲ್ಲಿಯೂ ನಾವು ಬೆಳೆಸಿಲ್ಲ,
ಸೊ ನನ್ನ ಅಭಿಪ್ರಾಯದೊಳಗೆ ಆ ತಮ್ಮ ಒಂದು ಸಮಾಜದ ಕಡೆಗೆ, ಸಮುದಾಯದ ಏನು ಒಂದು ಆರೋಗ್ಯದ ಅತಿ ಮಹತ್ವದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ.
ನಮ್ಮ ಸಾಮಾಜಿಕ ಬದುಕಿನಲ್ಲಿಯೂ ಕೂಡ ಇದು ಇಲ್ಲದೆ ಇರತಕ್ಕಂಥದ್ದು ನೋವಿನ ಸಂಗತಿ.
ನಮ್ಮ ದೇಶ ನಮ್ಮ ಸಂವಿಧಾನದ ಪ್ರಕಾರ ಒಂದು ನ್ಯಾಯಯುತ ಆಡಳಿತ ಮಾಡೋದ್ರ ಬಗ್ಗೆ ಅವ್ರನ್ನ ಪ್ರತಿಬಂಧ ಮಾಡೋದ ಹೋರಾಟಕ್ಕೂ ಕೂಡ ಇವರು ಭಾಗಿಗಳಾಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕೇಂದ್ರ ಸರ್ಕಾರವೂ ಕೂಡ
ಎರಡನೇ ದಿನಕ್ಕೆ ಕಾಲಿಟ್ಟಿರೋ ಆಶಾ ಕಾರ್ಯಕರ್ತೆಯರ ಹೋರಾಟ ತಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ಇಲ್ಲಿಂದ ವಾಪಸ್ ಹೋಗೋದಿಲ್ಲ ಅನ್ನೋ ಪಟ್ಟನ್ನ ಆಶಾ ಕಾರ್ಯಕರ್ತೆಯರು ಹಿಡಿದಿದ್ದಾರೆ.
eedina ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AITUC ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟ ಹೋರಾಟದ ಭಾಗವಾಗಿ ಇವತ್ತಿನ ದಿನ ಇಡೀ ದಿನ ಬೆಳಗಿನಿಂದ ಸಂಜೆವರೆಗೂ ಮತ್ತೆ ಇಲ್ಲಿವರೆಗೂ ಕೂಡ ಈ ಹೋರಾಟ ನಿರತ ಆಶಾ ಕಾರ್ಯಕರ್ತೆಯರು ಇದೇ ಫ್ರೀಡಂ ಪಾರ್ಕಲ್ಲಿ ತಂಗಿದ್ದಾರೆ. ಇವತ್ತಿನವರೆಗೂ ಈ ಬೆಳಗಿನಿಂದ ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಷ್ಟ ಭರವಸೆ ಬರದೇ ಇರುವಂಥ ಹಿನ್ನೆಲೆಯಲ್ಲಿ ಆಶಾ ಕಾರ್ಯಕರ್ತೆಯರು ಫ್ರೀಡಂ ಪಾರ್ಕಲ್ಲೇ ಇಲ್ಲೇ ಉಳಿದು ನಾಳೆ ಹೋರಾಟನ ಮುಂದುವರಿಸ್ತಾ ಇದ್ದಾರೆ. ನಾಳೆ ಎರಡನೇ ದಿನಕ್ಕೆ ಈ ಹೋರಾಟ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಆರೋಗ್ಯ ಅಧಿಕಾರಿಗಳು ಬಂದು ಮಾನ್ಯ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡೋದಕ್ಕೆ ಮನವಿ ಪತ್ರ ತೆಗೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆಯಾಗಿ ಆಶಾ ಕಾರ್ಯಕರ್ತೆಯರು ಈ ಚಳಿಯಲ್ಲೂ ಕೂಡ ಈ ಒಂದು ಹೋರಾಟದ ಕಾವನ್ನು ಇಟ್ಕೊಂಡು ಇಲ್ಲಿ ಎಲ್ಲರೂ ಕೂಡ ತಂಗಿದ್ದಾರೆ. ಬಹುದಿನಗಳ ಬೇಡಿಕೆ ಆಶಾ ಕಾರ್ಯಕರ್ತೆಯರದ್ದು ಏನಿದೆ, ಕನಿಷ್ಠ 15,000 ಆಗಬೇಕನ್ನುವಂಥದ್ದು, ಅದನ್ನು ಈಡೇರಿಸಬೇಕು ಅನ್ನೋದು ಇವರ ಪ್ರಮುಖವಾದಂಥ ಬೇಡಿಕೆ ಆಗಿದೆ. ಈ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹಾಗೆಯೇ ಉಪಮುಖ್ಯಮಂತ್ರಿಗಳು ಕೂಡ ಭರವಸೆ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಈ ಸಾರಿ ಬರೀ ಭರವಸೆ ಅಷ್ಟೇ ಸಾಲದು, ನೀವು ತಗೊಂಡಂಥ ಕ್ರಮನ ಇವತ್ತು ನಮ್ಮ ಕಿವಿ ಮುಟ್ಟಬೇಕು ಅಂತೇಳಿ ಎಲ್ಲ ಆಶಾ ಕಾರ್ಯಕರ್ತೆಯ ಆಗ್ರಹ ಆಗಿದೆ. ನಾಳೆ ದಿನಕ್ಕೆ ಎರಡನೇ ದಿನದ ಒಂದು ಹೋರಾಟ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಮತ್ತಷ್ಟು ಆಶಾ ಕಾರ್ಯಕರ್ತೆಯರು ರಾಜ್ಯದ ವಿವಿಧ ಭಾಗಗಳಿಂದ ನಾಳೆ ಈ ಒಂದು ಹೋರಾಟದ ಜಾಗಕ್ಕೆ ಬಂದು ಸೇರ್ತಾ ಇದ್ದಾರೆ. ಹೋರಾಟನ ಮತ್ತಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗೋ ನಿಟ್ಟಿನಲ್ಲಿ ಆಶಾ ಹೋರಾಟ ಮುಂದುವರಿತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇನ್ನು ಆಶಾ ಕಾರ್ಯಕರ್ತೆಯರ ಹೋರಾಟಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬರದ ಹಿನ್ನೆಲೆ ಅವರು ಇನ್ನೂ ಕೂಡ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಸಾವಿರಾರು ಆಶಾ ಕಾರ್ಯಕರ್ತೆಯರು ಮಂಗಳವಾರ ರಾತ್ರಿ ಫ್ರೀಡಂ ಪಾರ್ಕ್ನ ಆವರಣ ಮತ್ತು ರಸ್ತೆಗಳಲ್ಲೇನೆ ಮಲಗಿದ್ರು. ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಸೇವೆನ ಒದಗಿಸೋ ಆಶಾ ಕಾರ್ಯಕರ್ತೆಯರು ರಸ್ತೆಗಳಲ್ಲಿ ಮಲಗಿದ್ದ ಆ ದೃಶ್ಯಗಳು ಮನ ಕಲಕುವಂತಿದ್ವು. ಆದರೆ ಸರ್ಕಾರದ ಹೃದಯ ಇನ್ನೂ ಕರಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.